ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಬೇಕೇ ಬೇಕು. ಯಾಕಂದ್ರೆ ಶಾಸ್ತ್ರದಲ್ಲಿ ಕಲಿ ಕಲಿಯುಗದಲ್ಲಿ ದ್ವಾಪರ ಸತ್ಯಯುಗ ಸತ್ಯಯುಗ ಕಲಿಯುಗ ಪ್ರಾರಂಭ ಆಯಿತು, ಐದು ಸಾವಿರ ವರ್ಷ ಆಗಿದೆ.
ಇವತ್ತು ಅರವತ್ತ ಐದನೇ ಶ್ಲೋಕ ಏನಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಬರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಅರವತ್ತೈದನೇ ಶ್ಲೋಕ.
ಇನ್ನು ಐದು ಸಾವಿರ ವರ್ಷಕ್ಕೆ ಹತ್ತು ಸಾವಿರ ವರ್ಷ ಆಗುತ್ತಲ್ಲ. ಹತ್ತು ಸಾವಿರ ವರ್ಷ ಸತ್ಯಯುಗ ದ್ವಾಪರ ಯುಗಕ್ಕೆ
ಪ್ರಸಾದೆ ಸರ್ವ ದುಃಖಾನಾಂ ಹ್ಯಾನಿರಸ್ಯೋಪಜಾಯತೆ ಪ್ರಸನ್ನ ಚೇತಸೋ ಹ್ಯಾಶು ಬುದ್ಧಿಃ ಪರ್ಯವತಿಷ್ಠತೆ.
ಎಲ್ಲಾದ್ರೂ ಆಗ್ತದೆ. ಇನ್ನು ಐದು ಸಾವಿರ ವರ್ಷ ಆದ್ಮೇಲೆ ಎಲ್ಲರೂ ಬರುತ್ತೆ ಹೋಗ್ತಾರೆ.
ಈ ಶ್ಲೋಕದ ಅನುವಾದ: ಕೃಷ್ಣ ಪ್ರಜ್ಞೆಯಲ್ಲಿ ಹೀಗೆ ತೃಪ್ತಿ ಹೊಂದಿದವನಿಗೆ ಐಹಿಕ ಬದುಕಿನ ಮೂರು ಕ್ಲೇಶಗಳು ಇರುವುದಿಲ್ಲ.
ಸತ್ಯಯುಗ ಮಾಡ್ಬಿಡ್ತಾರೆ. ಕಲಿಯುಗದ ಪ್ರಭಾವ ಇದೆ. ಹತ್ತು ಸಾವಿರ ವರ್ಷ ಇದೆ. ಹತ್ತು ಸಾವಿರ ವರ್ಷದಲ್ಲಿ ನಾವು ಏನ್ ಮಾಡ್ಬೇಕು?
ಇಂತಹ ತೃಪ್ತಿಯನ್ನು ಕಂಡ ಪ್ರಜ್ಞೆಯಲ್ಲಿ ಮನುಷ್ಯನ ಬುದ್ಧಿಯು ಬೇಗನೆ ಸ್ಥಿರವಾಗುವುದು.
ಯೋಚನೆ ಮಾಡ್ಬೇಕು.
ಈ ಶ್ಲೋಕಕ್ಕೆ ಭಾವಾರ್ಥ ಏನೂ ಇಲ್ಲ, ಅದು ಜಸ್ಟ್
ಒಂದು ದೊಡ್ಡ ವರ ಪ್ರಭುಪಾದ ನಮ್ಗೆ ಕೊಟ್ಟದ್ದು ದೊಡ್ಡ ವರ
ಅನುವಾದ ಮಾತ್ರ ಕೊಟ್ಟಿದ್ದಾರೆ. ಹರೇ ಕೃಷ್ಣ ಮಹಾಮಂತ್ರನ ಕನಿಷ್ಠ ಪಕ್ಷ ನೂರ ಎಂಟು ಬಾರಿ ಅದು ಜಪಿಸಿ ಅಂತ ಕೇಳ್ಕೊಂತೀನಿ.
ಆಮೇಲೆ ಭ್ರಮಣ ನಾಶ ಆಗ್ಬಿಡುತ್ತೆ. ಹತ್ತು ಸಾವಿರ ವರ್ಷ ಸತ್ಯಯುಗ
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ದ್ವಾಪರ.